ನಮಸ್ಕಾರ ವೀಕ್ಷಕರೇ, KNOWLEDGE HOUSE ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. RATION CARD ತಿದ್ದುಪಡಿ ಈಗಾಗಲೇ ಪ್ರಾರಂಭ ಆಗಿದೆ. ನಿನ್ನೆ ಮತ್ತು ಇವತ್ತು ಅಂದರೆ ಹದಿನಾರನೇ ತಾರೀಕು ಮತ್ತು ಹದಿನೇಳನೇ ತಾರೀಕು ಅಂದರೆ ಜನವರಿ ಈ ತಿಂಗಳಲ್ಲಿ, ಈ ಜನವರಿಯಲ್ಲಿ ಹದಿನಾರು ಮತ್ತು ಹದಿನೇಳನೇ ತಾರೀಕು RATION CARD ತಿದ್ದುಪಡಿ ಪ್ರಾರಂಭ ಆಗಿತ್ತು. ಇದು ಪಬ್ಲಿಕ್ ಲಾಗಿನಲ್ಲೇ ಇತ್ತು. ಕೇವಲ ಗ್ರಾಮವನ್ನು ಮತ್ತು ಕರ್ನಾಟಕವನ್ನು ಬೆಂಗಳೂರನ್ನು ಮಾತ್ರ ಕೊಟ್ಟಿದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇಲ್ಲ, ಅದು ಪಬ್ಲಿಕ್ ಲಾಗಿನ್ನೇ ಇದೆ. ಯಾಕಂದರೆ ಆ ಅರ್ಜಿನ ಸಲ್ಲಿಸಬೇಕಾದಂದರೆ ನೀವು ವೆಬ್ಸೈಟ್ ಇರಬೇಕಾಗತ್ತೆ, ಆ ವೆಬ್ಸೈಟ್ ಗೊತ್ತಿರಬೇಕಾಗತ್ತೆ. ನೀವು ಮಾಮೂಲಿ ವೆಬ್ಸೈಟ್ಗೆ ಹೋದರೆ ನಿಮ್ಗೆ ಗೊತ್ತಾಗಲ್ಲ, ಅದು ಯಾವ ರೀತಿ ಅರ್ಜಿ ಹಾಕಬೇಕು ಗೊತ್ತಾಗಲ್ಲ. ನೀವು ವೆಬ್ಸೈಟ್ ಚೆಕ್ ಮಾಡಿದರೆ ಅದು ಅದೇ ಅದೇ ರೀತಿ ಅಂತ ತೋರಿಸುತ್ತೆ, ಆ ಬಂದಿದೆ ಅಂತ ತೋರಿಸುತ್ತೆ. ಬಟ್ ನಿಜವಾಗ್ಲೂ ಅದು ಪಬ್ಲಿಕ್ ಲಾಗಿನ್ಲೇ ಇದೆ. ಕೆಲವರಿಗೆ ಅದು ಗೊತ್ತಿಲ್ಲ. ಅದಕ್ಕೆ ಏನು ಮಾಡ್ತಾರೆ, ಇದು ನ್ಯೂಸ್ ಬೇಕು, ನೀವು ಹೇಳ್ತಾರೆ ನ್ಯೂಸ್ ಬೇಕು. ನಾನು ಇದ್ರ ಕುರಿತಾಗಿ ನಿನ್ನೆ ಮೊನ್ನೆ ಒಂದಿಷ್ಟು ವಿಡಿಯೋ ಮಾಡಿದ್ದೆ, ಪಬ್ಲಿಕ್ ಲಾಗಿನಲ್ಲಿ ಹೊಸ RATION CARD ಹಾಕ್ಬೋದು, ತಿದ್ದುಪಡಿ ಮಾಡ್ಬೋದು ಅಂತಲೇ ಹೇಳಿದ್ದೆ. ಆದರೆ ಕೆಲವರು ಅದು ಫೇಕ್ ಅಂತ ಹೇಳಿದ್ದಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ ಇದು ನೀವು ಪಬ್ಲಿಕ್ ಲಾಗಿನ್ ಹಾಕ್ಬೋದು ಅಂತ, ಯಾಕಂದರೆ ಅವ್ರು ಹಾಕಕ್ಕೆ ಬರಲ್ಲ, ಹೀಗಾಗಿ ಅದು ಫೇಕ್ ನ್ಯೂಸ್ ಅಂತ ಹೇಳ್ತಾರೆ. ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಯಾವ ರೀತಿ ತಿದ್ದುಪಡಿ ಮಾಡ್ಬೋದು ಅಂದರೆ ಹೊಸ ಹುಡುಗರ RATION CARD ಹೆಸರು, RATION CARD ಹುಡುಗರ ಹುಡುಗರ ಹೆಸರು ಯಾವ ಥರ ಸೇರಿಸೋದು, ದೊಡ್ಡವರ ಹೆಸರು ಸೇರಿಸೋದು ಹೇಗೆ, ಡಿಲೀಟ್ ಮಾಡೋದು ಹೇಗೆ ಅಂತ ಪಬ್ಲಿಕ್ ಲಾಗಿನಲ್ಲಿ ಯಾವ ಥರ ಹಾಕೋದಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ಈ ಒಂದು ಲಿಂಕು, ಇದೇನಾದರೂ ಪಬ್ಲಿಕ್ ಲಾಗಿನ್ link ಬೇಕಾದರೆ ನಮ್ಮ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಜಾಯ್ನ್ ಆದರೆ ಮಾತ್ರ ನಿಮಗೆ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ನಾನು ಈಗ ಮೊದಲೇ ಹೇಳ್ಬಿಡ್ತೀನಿ. ಆಮೇಲೆ ನೀವು ಎಲ್ರಿ ನಿಮ್ಗೆ ಅಷ್ಟೇ ಸಿಗ್ತಾ ಇದೆ, ನಾವು ಚೆಕ್ ಮಾಡ್ತಾ ಇದ್ದೀವಿ ಆಹಾರ ಇಲಾಖೆಯಲ್ಲಿ ನಮಗೆ ಸಿಗ್ತದೆ ನಿಮಗೆ ಸಿಗುತ್ತೆ ಅಂತ ನನ್ನ ಕೇಳಬೇಡಿ. ಯಾಕಂದರೆ ನೀವು ಅದರಲ್ಲಿ ಎಕ್ಸ್ಪರ್ಟ್ ಇರಲ್ಲ, ನಿಮ್ಗೆ ಅದ್ರ ಬಗ್ಗೆ ಗೊತ್ತಿರಲ್ಲ ಮಾಹಿತಿ. ನೀವು ಯಾವಾಗ ಒಂದು ಸಲ ವೆಬ್ಸೈಟ್ ಆನ್ ಮಾಡ್ತೀರಾ ನಿಮ್ಗೆ ಗೊತ್ತಾಗಲ್ಲ ಅದು. ನೀವು ಗ್ರಾಮೋನ್ ಇರ್ಬೋದು, ಸಿ ಎಸ್ ಸೆಂಟರ್ ಇರ್ಬೋದು, ಆನ್ಲೈನ್ ಹತ್ತು ವರ್ಷ ಸರ್ವಿಸ್ ಮಾಡಿರ್ಬೋದು, ಅದು ಮ್ಯಾಟ್ರ್ ಆಗಲ್ಲ. ಯಾಕೆ ಅರ್ಜಿ ಸಲ್ಲಿಸ್ಬೇಕಂದ್ರೆ ಅದಕ್ಕೆ ನಿಖರವಾದ ಕೆಲವು ವೆಬ್ಸೈಟ್ ಇರ್ತವೆ, ಅಲ್ಲಿ ಹೋದರೆ ಮಾತ್ರ ಅದು ಓಪನ್ ಆಗುತ್ತೆ, ಇಲ್ಲ ಓಪನ್ ಆಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು RATION CARD ಕುರಿತಾಗಿ ಹಲವಾರು ವಿಡಿಯೋಗಳು ಮಾಡಿದ್ದೀನಿ, ಪಬ್ಲಿಕ್ ಲಾಗಿನ್ ಯಾವ ಥರ ಹಾಕೋದು ಅಂತ ಎಲ್ಲ ವಿಡಿಯೋ ಮಾಡಿದ್ದೀನಿ. ಆದರೆ ಕೆಲವರು ನೋಡಿದ್ರೆ ಏನಂತಾರೆ, ಇದು ಫೇಕ್ ನ್ಯೂಸ್ ಅಂತಾರೆ. ಯಾಕಂದರೆ ಅವ್ರಿಗೆ ಗೊತ್ತಿರಲ್ಲ ಯಾವ ರೀತಿ ಅರ್ಜಿ ಹಾಕಬೇಕು ಅಂತ. RATION CARD, ಹೊಸ RATION CARD ಅರ್ಜಿ ಹಾಕು ಹಾಕೋದು ಹೇಗಂತ ಗೊತ್ತಿರಲ್ಲ, ತಿದ್ದುಪಡಿ ಮಾಡೋದು ಹೇಗಂತ ಗೊತ್ತಿರಲ್ಲ, ತಿದ್ದುಪಡಿ ಮಾಡೋಕೆ ವೆಬ್ಸೈಟ್ ಒಳಗೆ ಹೋದಲ್ಲ ಅಲ್ಲಿ ಏನು ಹಾಕಬೇಕಂತ ಗೊತ್ತಿರಲ್ಲ. ಹೀಗಾಗಿ ಅವ್ರು ಫೇಕ್ ನ್ಯೂಸ್ ಅಂತಾರೆ. ನಿಮ್ಗೆ ಗೊತ್ತಿಲ್ಲ ಅಂದರೆ ಬಿಟ್ಬಿಡಿ, ನೀವು ಅರ್ಜಿ ಹಾಕಕ್ಕೆ ಹೋಗಬೇಡಿ. ಆದರೆ ನ್ಯೂಸು ನಾನು ಕನ್ಫರ್ಮ್ ತಿಳ್ಕೊಂಡೆ ನಾನು ಮಾಡಿರ್ತೀನಿ. ಯಾವುದೇ ಒಂದು ವಿಡಿಯೋ ಮಾಡಬೇಕಾದ್ರೂ ಕೂಡ ನಾನು ಸಂಬಂಧಪಟ್ಟ ಕೆಲವು ವ್ಯಕ್ತಿಗಳನ್ನು ಕೇಳಿ ತಿಳ್ಕೊಂಡೆ ಆ ಒಂದು ಈ ವಿಡಿಯೋ ಒಂದು ವಿಡಿಯೋ ಮಾಡಿರ್ತೀನಿ. ಈ ಒಂದು ವಿಡಿಯೋ ಮಾಡಬೇಕಂದ್ರೆ ಕಾರಣ ಏನಂತಂದರೆ, ಭಾಳಷ್ಟು ಜನ ಯೂಟ್ಯೂಬ್ ಚಾನಲ್ ನೀವು ನೋಡಿ ಯಾರು ಕೂಡ ಪಬ್ಲಿಕ್ ಲಾಗಿನಲ್ಲಿದೆ ಅಂತ ಹೇಳಿಲ್ಲ, ಅವ್ರು ವಿಡಿಯೋನೂ ಮಾಡಿಲ್ಲ. ಯಾಕಂದರೆ ಅವ್ರಿಗೆ ಗೊತ್ತಿಲ್ಲ ಅದು. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮಾತ್ರ ಇದು ಬರ್ತಾ ಇದೆ. ನಾನು ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ. ನೀವು ಲೈವ್ ಆಗಿ ನೋಡ್ತಿರ್ಬೋದು, ಲೈವ್ ಆಗಿ ನಿಮ್ಗೆ ತೋರಿಸ್ಕೊಡ್ತೀನಿ. ಇವತ್ತಿನ ತಾರೀಕು ಅಂದರೆ ಇವತ್ತು ತಾರೀಕು ಅಷ್ಟು ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಇವತ್ತಿನ ಒಂದು ತಾರೀಕು ಇಟ್ಕೊಂಡೆ ನಾನು ಈ ಒಂದು ವಿಡಿಯೋ ಮಾಡಿದ್ದೀನಿ. ಅಂದರೆ ಇವತ್ತು ಆಲ್ರೆಡಿ ರೆಕಾರ್ಡ್ ಮಾಡಿದ್ದೀನಿ, ಅದನ್ನೇ ನಿಮ್ಗೆ ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂದರೆ ನಿಮಗೆ ಲೈವ್ ಆಗಿ ಗೊತ್ತಾಗುತ್ತೆ, ಓ ಇದು ಕರೆಕ್ಟ್ ಇದೆ ಅಂತೇಳಿ. ಆದರೆ ನಿಮಗೆ ಇದು ಲಿಂಕು ಸಿಗಲ್ಲ. ನೀವು ನಿಮಗೆ ಈ ಲಿಂಕ್ ಬೇಕಾತಂದರೆ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ಜಾಯ್ನ್ ಆದರೆ ಮಾತ್ರ ಸಿಗುತ್ತೆ, ಇಲ್ಲ ಸಿಗಲ್ಲ. ಈ ವಿಡಿಯೋ ನೀವು ಕೊನೆವರೆಗೂ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ತಿದ್ದುಪಡಿ ಮಾಡೋದು, ಹುಡುಗರ ಹೆಸರನ್ನು ಸೇರಿಸೋದು ಹೇಗೆ, ದೊಡ್ಡವ್ರ ಹೆಸರು ಸೇರಿಸೋದು ಹೇಗೆ, ತೆಗೆಯೋದು ಹೇಗೆ, ಮತ್ತು ಅಡ್ರೆಸ್ ಪ್ರೂಫ್ ಅಂದರೆ ಬೇರೆ ಊರಲ್ಲಿ ಇರುತ್ತೆ ರೇಷನ್ನು, ಆ ಊರಿಂದ ಈ ಊರು ತಗೊಳ್ಳೋದು ಹೇಗೆ. ಕೆಲವರು ಬೆಂಗಳೂರಲ್ಲಿ ಇರ್ತಾರೆ, ನಮ್ಗೆ ಅಲ್ಲೇ ಬೇಕಪ್ಪ ರೇಷನ್ನು, ಅಲ್ಲೇ ತೊಗೋಬೇಕು ಅನ್ನೋರಿದ್ದರೂ ಕೂಡ ಈ ವಿಡಿಯೋ ನೋಡಿ ಯಾವ ರೀತಿ ಡಾಕ್ಯುಮೆಂಟ್ಸ್ ಬೇಕು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅದನ್ನು ಕೂಡ ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಮತ್ತು ಈ ಮೊಬೈಲ್ ಕೂಡ ನೀವು ಅರ್ಜಿ ಸಲ್ಲಿಸ್ಬೋದು, ಅದನ್ನು ತಿಳ್ಕೊಳ್ಳಿ. ಕೇವಲ ಲ್ಯಾಪ್ಟಾಪಲ್ಲಿ ಕಂಪ್ಯೂಟರ್ಲಿ ಮಾತ್ರ ಸಲ್ಸಕ್ಕೆ ಬರುತ್ತೆ ಅಂತ ಅನ್ಕೋಬೇಡಿ. ಲ್ಯಾ ಮೊಬೈಲಲ್ಲಿ ಕೂಡ ನೀವು ಅರ್ಜಿ ಸಲ್ಲಿಸ್ಬೋದು, ಅದನ್ನು ಕೂಡ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಇವತ್ತಿನ ತಾರೀಕನ್ನು ತೋರಿಸಿ ನಿಮಗೆ, ನೀವು ಯಾವುದೋ ಹಳೇದಂತ ಅನ್ಕೋಬೇಡಿ, ನೀವು ಎಲ್ಲೋ ಎಡಿಟ್ ಮಾಡಿ ಹಾಕಿದ ನೀವು ಅಂತ ಅನ್ಕೋಬೇಡಿ. ಅದನ್ನು ಕೂಡ ನಾನು ಮಾಡಿದ್ದೀನಿ. ಮೊಬೈಲಲ್ಲಿ ಕೂಡ ಒಬ್ರದ್ದು ರೆಕಾರ್ಡ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಸೇವ್ ಮಾಡ್ಕೊಂಡಿದ್ದೀನಿ ಅವರ ಪರ್ಮಿಷನ್ ತೊಗೊಂಡು. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಕೊನೆವರೆಗೂ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ನೀವೇ ತಿಳ್ಕೊತೀರಾ. ನೋಡಿ, ಈಗ ಅಧಿಕೃತ ವೆಬ್ಸೈಟ್ ಆ ಲಿಂಕನ್ನು ಬಳಸ್ಕೊಂಡು ನಾನೀಗ ಓಪನ್ ಮಾಡ್ತಾ ಇದ್ದೀನಿ. ಈಗ ಓಪನ್ ಮಾಡಿದ್ದೀನಿ ನೋಡಿ, ಈ ರೀತಿ ಬರುತ್ತೆ, ಗೊತ್ತಲ್ಲ ನೀವು ನೋಡಿ. ಈಗ ಓಪನ್ ಆಗಿದೆ, ಅಲ್ಲೇ RATION CARD ಹೆಸರು ಕೂಡ ಹಾಕಿದ್ದೀನಿ. ನಾನು ವಿಡಿಯೋ ಸ್ವಲ್ಪ ಸ್ಪೀಡಾಗಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಬೇಗ ನಿಮ್ಗೆ ಗೊತ್ತಾಗಲಿ ಅಂತ. ಡೇಟ್ ನೋಡಿ ಗಮನಿಸಿ ನೀವು, ಇವತ್ತಿನ ತಾರೀಕಿದೆ ಹದಿನೇಳು ಏಳು. ಮತ್ತು ಅವ್ರು ಬಯೋಮೆಟ್ರಿಕ್ ತೊಗೋಬೇಕು, ಬಯೋಮೆಟ್ರಿಕ್ ಫೇಲ್ ಆಗುತ್ತೆ, ಸರ್ವರ್ ಮಾತ್ರ ಸಿಕ್ಕಾಪಟ್ಟೆ ಸ್ಲೋ ಇರುತ್ತೆ, ಇದು ಮಾತ್ರ ಕನ್ಫರ್ಮು. ನೀವು ಒ ಟಿ ಪಿ ತೊಗೊಂಡು ವೆಬ್ಸೈಟ್ ಒಳಗೆ ಬಂದರೆ ಅದು ಓಪನ್ ಆಗುತ್ತೆ. ಒಮ್ಮೊಮ್ಮೆ ಭಾಳ ಸಲ ಫೇಲ್ ಆಗೋದು ಜಾಸ್ತಿ ಚಾನ್ಸಸ್ ಜಾಸ್ತಿ. ಒ ಟಿ ಪಿ ತೊಗೊಂಡು ತೊಗೊಂಡು ಹಾಕ್ಬೋದು ನೀವು. ಈ ರೀತಿ ನೋಡಿ ವೆಬ್ಸೈಟ್ ಒಳಗೆ ಬಂದೆ ನಾನು. ಇದು ವೆಬ್ಸೈಟ್ ಒಳಗೆ ಬಂದಾಗ ಅವ್ರದ್ದೆಲ್ಲ ಡಾಟಾ ತೋರಿಸುತ್ತೆ. ಆವಾಗ ನೀವು ಯಾರ ಹೆಸರು ಸೇರಿಸ್ಬೇಕು ಅವ್ರ ಆಧಾರ್ ಕಾರ್ಡ್ ಹಾಕಬೇಕು. ಆರು ವರ್ಷ ಮೇಲ್ಪಟ್ಟಿದ್ರೆ ಅವ್ರದ್ದು ಇನ್ಕಮ್ ಬೇಕಾಗುತ್ತೆ. ಆರು ವರ್ಷ ಒಳಗಿದ್ದರೆ ಅವರದ್ದು ಒಂದು ಜನ ಪ್ರಮಾಣ ಪತ್ರ ಅಂತ ಇರುತ್ತಲ್ಲ, ಅದು ಬೇಕು, ಅದನ್ನು ಹಾಕಬೇಕು. ಅದನ್ನು ಹಾಕಿದರೆ ಹೆಸರು ಸೇರಿಸುತ್ತೆ. ಡಿಲೀಟ್ ಮಾಡ್ಬೇಕಂತಂದರೆ ರೇಷನ್ ಕಾರ್ಡ್ನ ಹೆಸರು ಡಿಲೀಟ್ ಮಾಡ್ಬೇಕಂದ್ರೆ ಯಾರು ಡಿಲೀಟ್ ಮಾಡಬೇಕು ಅವರು ತಮ್ಮ ತೊಗೊಳಿಕ್ಕೆ ಹೋಗಬೇಡಿ, ನೆನಪಿರಲಿ, ಅವರ ಒಂದು ತಮ್ಮ ತೊಗೊಳಿಕ್ಕೆ ಹೋಗಬೇಡಿ. ಯಾರು ಅವ್ರನ್ನ ಬಿಟ್ಟು ಇನ್ನೂ ಉಳಿದ ಪರ್ಸನ್ ಇರ್ತಾರಲ್ಲ ಅವ್ರದ್ದು ನೀವೇನು ಮಾಡ್ಬೇಕಂದ್ರೆ ತಮ್ಮ ತೊಗೊಂಡು ಅಪ್ಡೇಟ್ ಮಾಡಬೇಕು. ಅಲ್ಲೇ ಪರ್ಸನ್ ಕೇಳುತ್ತೆ, ಇವ್ರನ್ನ ಡಿಲೀಟ್ ಮಾಡ್ಬೇಕಂತ ಕೇಳುತ್ತೆ. ಆವಾಗ ಅವ್ರನ್ನ ಡಿಲೀಟ್ ಮಾಡಿ ಅಂದರೆ ಸರಿ ಆಗುತ್ತೆ. ತದನಂತರ ಅಡ್ರೆಸ್ ಚೇಂಜ್ ಮಾಡ್ಬೇಕಂತಂದರೆ ನೋಡಿ ಮೂರು ಆಪ್ಷನ್ ಇರುತ್ತೆ, ಇಲ್ಲಿ ತೋರಿಸ್ತಾ ಇದೆ ನೋಡಿ, ಮೂರು ಆಪ್ಷನ್ ಇರುತ್ತೆ ಫಸ್ಟ್ ವೆಬ್ಸೈಟ್ ಓಪನ್ ಆದಾಗ. ಆ ಮೂರು ಆಪ್ಷನ್ನ ನೀವು ಆ್ಯಕ್ಟಿವ್ ಮಾಡಬೇಕಾಗತ್ತೆ. ಆಮೇಲೆ ಒಬ್ಬರು ಕೆ ವೈ ಸಿ ಮಾಡಬೇಕು, ಅಂದರೆ ಮಾತ್ರ ನಿಮಗೆ ಅರ್ಜಿನ ಸಲ್ಸಕ್ಕೆ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಆಮೇಲೆ ಬೇಕಾದ್ರೆ ಒಬ್ಬರ ಕೆ ವೈ ಸಿ ಮಾಡಿ, ಇಲ್ಲ ಬಿಡಿ ನಡೆಯುತ್ತೆ. ಹೆಸರು ಸೇರಿಸಿದ ಮೇಲೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಾಕು, ಪ್ರಿಂಟ್ ಕೂಡ ಬರುತ್ತೆ.
ಇದು ಲ್ಯಾಪ್ಟಾಪಲ್ಲಿ ಕಂಪ್ಯೂಟರ್ ಮಾಡೋದು. ಈಗ ಮೊಬೈಲಲ್ಲಿ ಯಾವ ಥರ ಮಾಡಬೇಕು ನೋಡಿ. ಮೊಬೈಲಲ್ಲಿ ಮಾಡಬೇಕಂದ್ರೆ ಸೆಕ್ಯೂರಿಟಿ ಅವಶ್ಯಕತೆ ಇರಲ್ಲ. ಆದರೆ ಕೆಂಪು ಕಾರ್ಡ್ ಅಂದರೆ ಎ ಪಿ ಎಲ್ ಕಾರ್ಡ್ ಅಂತ ಅಂತೀವಲ್ಲ, ಅವ್ರದ್ದು ಮಾತ್ರ ನೀವು ಮೊಬೈಲಲ್ಲಿ ಮಾಡ್ಬೋದು. ಮೊಬೈಲ್ ಮಾಡೋದು ಹೇಗೆ ಅಂತ ಸ್ವಲ್ಪ ತಿಳಿಸ್ಕೊಡ್ತೀನಿ ನೋಡಿ. ನಾನು ಈಗ ಮೊಬೈಲ್ ಆನ್ ಮಾಡಿದ್ದೀನಿ, ತೋರಿಸ್ತೀನಿ. ಈ ತಾರೀಕು ನೋಡಿ, ನೀವು ಗಮನಿಸಿ ನೋಡಿ, ಡೇಟ್ ಗಮನಿಸಿ ನೀವು. ಆ ಡೇಟ್ ಕೂಡ ಕೊಟ್ಟಿದ್ದೀನಿ ನಾನು ನಿಮ್ಗೆ ತೋರಿಸಲಿ ಅಂತ. ಅಲ್ಲಿ ಓಪನ್ ಕೂಡ ಮಾಡಿದ್ದೇನೆ. ಈ ಲಿಂಕ್ ತೊಗೊಂಡು ಬಳಸ್ಕೊಂಡು ಆ ಲಿಂಕ್ ಬಳಸಿ ನೋಡಿ, ಅಲ್ಲೇ ಆಧಾರ್ ಕಾರ್ಡ್ ನಂಬರು ಅದನ್ನು ಹಾಕೊಂಡು ವೆಬ್ಸೈಟ್ ಒಳಗೆ ಕೂಡ ಬಂದಿದ್ದೀನಿ ನಾನು. ಇದು ಕೇವಲ ಎ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಮಾತ್ರ, ಬಿ ಪಿ ಎಲ್ ಕಾರ್ಡ್ ಇದ್ದರೆ ಮಾಡೋಕ್ಕೆ ಬರಲ್ಲ ಮೊಬೈಲಲ್ಲಿ. ನಿಮ್ಗೆ ಇಷ್ಟು ಗೊತ್ತಾಯ್ತಲ್ಲ ಸ್ನೇಹಿತರೆ, ಈ ವಿಷಯ ಕನ್ಫರ್ಮು ಫೇಕ್ ಅಲ್ಲ ಅಂತ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿಸಿ ಮತ್ತು ನಮ್ಮ ಟೆಲಿಗ್ರಾಮ್ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ.